ಶಬರಿಮಲೆಯ ಅಯ್ಯಪ್ಪ ದೇವಾಲಯಕ್ಕೆ ಮಹಿಳೆಯರ ಪ್ರವೇಶಕ್ಕಿದ್ದ ನಿರ್ಬಂಧವನ್ನ ಸುಪ್ರೀಂ ಕೋರ್ಟ್ ತೆರವುಗೊಳಿಸಿದ ಮೇಲೆ ವಿರೋಧದ ಹೊರತಾಗಿಯೂ ಕೆಲವು ಮಹಿಳೆಯರು ದೇವಾಲಯ ಪ್ರವೇಶಿಸಿದ ಘಟನೆ ವರದಿಯಾಗ್ತಿದೆ. ಜನವರಿ ಎರಡರಂದು ಕನಕದುರ್ಗಾ ಮತ್ತು ಬಿಂದು ಎಂಬ ಇಬ್ಬರು ಮಹಿಳೆಯರು ದೇವಾಲಯ ಪ್ರವೇಶಿಸಿದ ನಂತರ ಇದೀಗ ಕೇರಳದ ಮೂವತ್ತಾರು ವರ್ಷ ವಯಸ್ಸಿನ manju ಎಂಬ ಮಹಿಳೆ ದೇವಾಲಯವನ್ನ ಪ್ರವೇಶಿಸಿದ್ದಾರೆ. ಆದರೆ ಯಾವ ಪೊಲೀಸ್ ಬೆಂಬಲವೂ ಇಲ್ಲದೆ ಅವರು ದೇವಾಲಯ ಪ್ರವೇಶಿಸಿದ್ದು ಅಚ್ಚರಿ ಮೂಡಿಸಿದೆ. ಮೂವತ್ತಾರು ವರ್ಷ ವಯಸ್ಸಿನ manju ವೃದ್ಧ ಮಹಿಳೆಯಂತೆ ಕೂದಲಿಗೆ ಡೈ ಮಾಡಿಕೊಂಡು ವೇಷ ಬದಲಿಸಿ ಈ ಕೆಲಸ ಮಾಡಿದ್ದಾರೆ ಎನ್ನಲಾಗಿದೆ. ಆದರೆ ಈ ಕುರಿತು ಪೊಲೀಸರಿಂದ ಯಾವುದೇ ಸ್ಪಷ್ಟನೆ ಲಭಿಸಿಲ್ಲ. manju ದೇವಾಲಯ ಪ್ರವೇಶಿಸಿದ ಕುರಿತು ಸ್ಪಷ್ಟ ಮಾಹಿತಿ ಲಭ್ಯವಿಲ್ಲ. ಸಿಸಿಟಿವಿ ಕ್ಯಾಮೆರಾ ಫುಟೇಜ್ ಪರಿಶೀಲಿಸಿ ಈ ಬಗ್ಗೆ ತಿಳಿಸಲಾಗುವುದು ಎಂದು ಪೊಲೀಸರು ತಿಳಿಸಿದ್ದಾರೆ. ಜನವರಿ ಎಂಟರಂದು ನಾನು ಶಬರಿಮಲೆ ದೇವಾಲಯ ಪ್ರವೇಶಿಸಿದೆ. ಯಾರೂ ನನ್ನನ್ನ ತಡೆಯಲಿಲ್ಲ. ನಾನು ಪೊಲೀಸರ ಬೆಂಬಲವೂ ಇಲ್ಲದೆ ದೇವಾಲಯ ಪ್ರವೇಶಿಸಿ ಅಲ್ಲೇ ಎರಡು ಗಂಟೆಗಳ ಕಾಲ ಸಮಯ ಕಳೆದೆ ಎಂದು manju ತಮ್ಮ facebook ನಲ್ಲಿ ಬರೆದುಕೊಂಡಿದ್ದಾರೆ. ಅವರು ದೇವಾಲಯ ಪ್ರವೇಶಿಸಿದ ವಿಡಿಯೋ ಸಹ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಿದೆ. ಜನವರಿ ನಾಲ್ಕರಂದು ತಾನು ಸಹ ಅಯ್ಯಪ್ಪ ದೇವಾಲಯಕ್ಕೆ ತೆರಳಿ ಅಯ್ಯಪ್ಪನ ದರ್ಶನ ಪಡೆದಿದ್ದೇನೆ ಎಂದು ಶಶಿಕಲಾ ಎಂಬ ಮಹಿಳೆ ಹೇಳಿದ್ರು. ಪೊಲೀಸರು ಸಹ ಇದನ್ನ ಖಚಿತಪಡಿಸಿದ್ರು. ಹತ್ತರಿಂದ ಅರವತ್ತು ವರ್ಷ ವಯಸ್ಸಿನ ಮಹಿಳೆಯರು ಋತುಮತಿಯಾಗುವ ಕಾರಣ ಅವರಿಗೆ ದೇವಾಲಯ ಪ್ರವೇಶವನ್ನ ನಿಷೇಧಿಸಲಾಗಿತ್ತು. ಆದರೆ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ನೀಡಿದ ಐತಿಹಾಸಿಕ ತೀರ್ಪಿನಲ್ಲಿ ಈ ನಿರ್ಬಂಧವನ್ನ ತೆರವುಗೊಳಿಸಲಾಗಿತ್ತು.